ಆಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತು ಪರಮತವನು ಜಯಸಿ ಪರಿಪೂರ್ಣವೆನಸಿದ ಶಿವಮತವನ್ನು ನೆಲೆಗೊಳಿಸಿದ ಪೂಜ್ಯರಿಗೆ ಜಗ.
ಬಂದ್ರು. ಏ ಶ್ರೀ ಬಡ್ದೈತಿ ಇಲ್ಲಿಂದ ವೈದಿಗ ಅಲ್ಲಿ ಹಾಕ್ಬೇಕಲ್ಲ. ಸಾಂಬಾರ್ ನೋಡ್ರಿ, ಕಟ್ಟಿನ ಸಾರು. ವಾವ್, ನಾನೇ ಮಾಡಿರೋಂಥ ಸಾರು. ಇಲ್ಲಿ ಹಪ್ಪಳದೆಲ್ಲ ಕರ್ದಿಟ್ಟಿವ್ರಿ. Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಗಣಪತಿ ರಂಗೋಲಿ ಹೆಂಗೆ ಹಾಕಿನಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನಿವಾಗ ಪೂಜೆ ಮಾಡಾಕತ್ತೀನಿ ಫ್ರೆಂಡ್ಸ. ಕಸ ಪರ್ಶಿ ತೊಳೆದು ಚಹಾ ಎಲ್ಲ ಆಗೈತಿ. ನೀರೋಲಿ ಹಚ್ಚಿವಿ ನೋಡ್ರಿ ಇಲ್ಲಿ. ನಮ್ಮ ಶ್ರೀಯರ್ ಪಪ್ಪ ಬಂದಾರ ನೋಡ್ರಿ ಊರ್ಲಿಂತ ಗಣಪತಿಗೆ.
Hi hi good morning.
ನೀರೋಲಿ ಹಚ್ಚೈತಿ, ನೀರೇನ ಕಾಯಕತ್ತಾವ್ರಿ. ಬರ್ರಿ ಹಂಗೆ ಒಳಗೆ ಹೋಗೋಣಂತ ದೇವ್ರ ಪೂಜೆ ಮಾಡಾಕತ್ತೀನಿ. ನಾನು ರಂಗೋಲಿ ತೊಗೊಳಕಂತ ಬಂದೆ ನೋಡ್ರಿ, ರಂಗೋಲಿ ಡಬ್ಬಿ ತಗೊಳಕಂತ ಬಂದೆ.
ನೀನ್ ಮಾಡ್ಲಿಕ್ಕ ಮೇಯ್ಸಿನ ಮಾಡ ನೀರ್ ಕಾದಿದ್ರ.
ಹಾಯ್ ಫ್ರೆಂಡ್ಸ್, ನಾನು ಮತ್ತೆ ಈಗ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಪೂಜೆ ಅದೆಲ್ಲ ಆದಮೇಲೆ ನಮ್ಮ ಮನೆಯವ್ರು ಬಂದ್ರೆ ಅಷ್ಟೊತ್ತಿಗೆ ನೋಡಿದ್ರಲ್ಲ ನೀವು. ಆಮೇಲೆ ಮತ್ತೆ ಟೈಮ್ ಆಗುತ್ತೆ ಅಂತೇಳಿ ಕೇಸಿ ಅಡುಗೆ ಕೆಲಸ ಅದು ಇದು ಮಾಡ್ಕೋತ ಕೂತ್ವಿ. ಇಲ್ಲೊಬ್ರು ಯಾರೋ ತೀರ್ಕೊಂಡಿದ್ರಂತ, ಹಂಗಾಗಿ ಪೂ ಗಣಪತಿ ಥರ ಲೇಟ್ ಮಾಡಿದ್ರು. ಅವ್ರದ್ದೆಲ್ಲ ಇದು ಆದ್ಮೇಲೆ ತರ್ಬೇಕಂತೇಳಿ. ಓ ಅಪ್ಪಾಜಿ, ಹಾಂ ಗಣಪತಿ ತರಕ ಸದ್ಯಕ್ಕೆ ಗಣಪತಿ ತರಕ ಹೋಗ್ಯಾರ್ರಿ ಫ್ರೆಂಡ್ಸ. ನಾವು ಮನ್ಯಾಗ ಏನು ಮಾಡೀವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀವಿ. ನಮ್ಮ ಓಂಕಾರ ಅಂತೂ ಓಡಾಡವನೇ ಓಡಾಡವನೇ. ಓ ಇಲ್ಲ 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 ಇಲ್ಲ,
ಅಮ್ಮಿ
ಹ್ಮ್ ಚಂದ ನೀನ. ಫ್ರೆಂಡ್ಸ ಬರ್ರಿ, ಆ ಗಣಪತಿಗೋಸ್ಕರ ಏನ್ ಮಾಡಿವಿ ಅಂತ ಹೇಳಿ ತೋರಿಸ್ತೀನಂತ. ನಮ್ಮ ಮನೆಯವರು ಊಟ ಮಾಡಿ ಹೋಗ್ಯಾರ. ಎಡಿಗೆ ತೆಗೆದಿಟ್ಟಿವಿ ನೋಡ್ರಿ, ಯಾಕಂದ್ರ ಅವ್ರು ಅಲ್ಲಿಂದ ಬಂದ್ಬಿಟ್ಟ ನಾಷ್ಟಾ ವಲ್ ಅಂದ್ರ, ಹಂಗಾಗಿ ಅಡಿಗೆ ಮಾಡ್ತೈತಿ ಉಣ್ಣ್ ಅಂತೇಳಿ. ಮತ್ತೆ ಅದು ಹಿಂಗೆ ಆಗ್ಯದ ಅಂತ ಹೇಳ ಗಣಪತಿ ಮಾಡೋದೆಲ್ಲ ಲೇಟ್ ಆಗುತ್ತಪ್ಪ, ನಾ ಎಡಿಗಂತೂ ತೆಗೆದಿರ್ತೀನಿ, ಊಟ ಮಾಡ್ಬಿಡ್ ನೀನು ಅಂತೇಳಿ ಎಡಿಗೆಲ್ಲ ತೆಗೆದಿಟ್ಟಿವಿ. ಊಟ ಮಾಡ್ಯಾರ. ಬರ್ರಿ, ಏನು ಅಡಿಗೆ ಮಾಡಿವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕಂತೂ ಅಣ್ಣ ಮತ್ತು ನಾವು ಶ್ರೀ ಪಾಪ ಇಬ್ರು ಗಣಪತಿ ತರಕನೇ ಹೋಗ್ಯಾರ ಇವಾಗ. ಎಷ್ಟೊತ್ತಾಗುತ್ತಾ ಗೊತ್ತಿಲ್ಲ, ಬಂದಿಂದ ಮತ್ತೆ ಅದ್ರ ಜೊತೆಗೆ ವಿಡಿಯೋ ತಗೋತೀನಿ. ಇವತ್ತು ನಾನು ಸಿರಿ ಏನು ಉಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ನಾನು ಕೊಡ್ತೀನಿ ಅಂತ ಹೇಳಿನಪ್ಪು. ಅತ್ತೆ ರೀತಿ ಬಟ್ಟೆ ಹೋಗ್ಕೊಂಬರಕ್ ಹೋಗ್ಯಾರ. ಅವ್ರಿಬ್ರು ಅಣ್ಣ ತಮ್ಮ ತರಕ್ ಹೋಗ್ಯಾರ. ಇವ್ರಿಬ್ರು ಅಣ್ಣ ತಮ್ಮ ಹಿಂಗ ಕಿಡಿಗೇರಿ ಮಾಡತ್ತಾರಂದ್ರ ಅವ್ರ ಪಾಪ ಜ್ಯೂಸ್ ತಂದನ್ರಿ ಬರ ಮುಂದಾಗ. ನಮ್ಮ ಶ್ರೀ ಈ ಸದ್ ಬೇಕಂತಾನ. ಈಗ ಅವಾಗ ನಾವು ಊಟ ಮಾಡಿಸ್ಬೇಕು, ಜ್ಯೂಸ್ ಕುಡಿದ್ನು ಅಂತಂದ್ರ ಊಟ ಮಾಡಂಗಿಲ್ಲ. ಹಂಗಾಗಿ ನಾನು ಕೊಡಾಕ್ ನೋಡಾಕತ್ತಿಲ್ಲ, ಮ್ಯಾಗ ಹತ್ತಿ ತಗೋಬೇಕಂತೇಳಿ ಟ್ರೈ ಮಾಡಾಕತ್ತಾನ. ಎಷ್ಟು ಸಿಕ್ಕಾಪಟ್ಟೆ ಉಡಾಳ ಅಂದ್ರಿ, ಸಣ್ಣ ಪುಟ್ಟ ಉಡಾಳಿಲ್ಲ ನಮ್ಮ ಶ್ರೀ ಕರೆನ. ಗಾಬ್ರೆಕರ್ ನೀ ಹೆಂಗ್ ಹಿಡಿತೀವ ನಾಳೆ ಹೋದಾಗ ಅಂತೇಳಿ ಕೇಸಿ ಹೋಗಿ ನೋಡನ್ರಿ, ಅಡ್ಜಸ್ಟ್ ಆಗತ್ತೆ ಅಂತೇಳಿ ಅನ್ಕೋತೀನಿ. ರೂಢಿ ಬೀಳುತ್ತನ ರೀ, ಮತ್ತೊಂದ್ಸಲ ರೂಢಿ ಬಿತ್ತಂದ್ರ ರೂಟಿಂಗ್ ಕುಂತ್ ಬಿಡ್ತೈತಿ ಅದು. ಈ ಗಣಪತಿ ಅದಲ್ರಿ ನಮ್ಮ ಮನ್ಯಾಗ, ಈ ಗಣಪತಿ ನೀಡೋದು ಭಾಳ ಕಷ್ಟ ಆಗೈತ್ರಿ. ಈಗ ನಿಮ್ಮ ಜೋಡಿ ಮಾತಾಡ್ಕೋತ ನಾನು ಇದನ್ನ ಮಾಡತ್ತೀನಿ ವಿಡಿಯೋ. ಹೊರಗೆ ಹೋಗ್ತಾನಲ್ಲಿ ಊಟ ಮಾಡಿದ ತಾಟ ಅದೆಲ್ಲ ಹೊರಗೆ ಇಟ್ಟಿರ್ತೀವಲ್ಲ ಮುಸ್ರಿ ತಾಟ್ನ, ಟಾಪ್ ಟಾಪ್ ಕೈ ಬಡ್ಕೋತ ಕುಂದಿರ್ತಾನ. ಕೊಡ್ತೀನಿ ತಡಿ. ನೋಡ್ರಿ ಅಷ್ಟು ಬಾಂಡೆ ಆಗಿದ್ದು, ಬಾಂಡೆನು ತಿಕ್ಕಿನಿ, ಕಸ ಅದೆಲ್ಲ ಹುಡುಗಿನಿ. ಏ ಅಪ್ಪು ಏನ್ ಇಟ್ಕೋತಿ ನೋಡ್ರಿ ಇಲ್ಲಿ ಮೆಕ್ಕಿಕಾಯಿ ಪಲ್ಯ ಮಾಡೀನ್ರಿ ಫ್ರೆಂಡ್ಸ. ನಿನ್ನೆ ಮಾಡಿದ್ನಲ್ಲ ಅದೇ ಪಲ್ಯನೇ ಮಾಡೀನಿ ಆತ. ಕಡಿಮೆ ಜೊತೆಗೆ ತಿನ್ನಕ್ಕೆ ಮಸ್ತ್ ಅನ್ಸುತ್ತೆ ಅಂತೇಳಿ ಮುಂಜಾನೆ ನಾಷ್ಟ ಐತಿ. ಈಗ ಅಲ್ಲಿ ನೋಡ್ರಿ ಅನ್ನ, ಬಿಸಿ ಅನ್ನ ಒಂದಿಷ್ಟು ಬೆಣ್ಣೆ ತೊಗೊಂಬಿದ್ರ ಮತ್ತೆಯಾರು ಕಾಶ್ಯಾರ ಕಾಸಿ ಫ್ರಿಜ್ನಾಗ ಇಟ್ಟಾರ. ಸಾಂಬಾರು ನೋಡ್ರಿ, ಕಟ್ಟಿನ ಸಾರು. ವಾವ್, ನಾನೇ ಮಾಡಿರೋಂಥ ಸಾರು. ಇಲ್ಲಿ ಹಪ್ಪಳದೆಲ್ಲ ಕರ್ದಿಟ್ಟಿವ್ರಿ. ಕಡುಬು ನೋಡ್ರಿ, ಗಣಪತಿಗೆ ಕಡುಬು. ಈಗ ಅದ್ರೊಳಗೆ ಏನೈತಿ ಚಪಾತಿ ಅವ ಅದಾವ್ರಿ. ಅವು ಚಪಾತಿ ಅವೆಲ್ಲ ಮತ್ತ ನಮಗೋಸ್ಕರ ಗಣಪತಿಗೆ ಮೇನ್ ಬೇಕಾಗಿದ್ದು ಕಡುಬು ಒಂದೇ ರೀ. ಎಲ್ಲ ಹತ್ತಿಯಪ್ಪ ಶ್ರೀ, ಎಲ್ಲಿದ್ಯಪ್ಪ? ಅದೇನೈತಲ್ಲಿ ನೋಡ್ರಿ. ಮತ್ತೆ ಇದೊಂದು ಎಕ್ಸ್ಟ್ರಾ ಹಾಕ್ಯಾನ ಅಣ್ಣ ಇವತ್ತ. ಇವು ಲೈಟ್ ತೊಗೊಂಬಂದನ ಎಲ್ಲ ಆಗಿಂದ ಮತ್ತೆ ವಿಡಿಯೋ ನೋಡ್ತೀರಂತ. ಬಾಯ್ ರೀ.
ಈ ಕಲರ್ ವೈಟ್ ಐತಲ್ಲ ಫುಲ್. ಶ್ರೀ ಏನದ? ಗಣಪತಿ. ಆ ಪಟಾಕಿ ನಿಂದ್ರ ನಿಂದ್ರ ಇಲ್ಲ ನೋಡ್ರಿ ಫ್ರೆಂಡ್ಸ, ನಮ್ಮ ಮನಿ ಗಣಪತಿ ಹೆಂಗೈತಂತೇಳಿ ಚಂದ ಐತ ಆದ್ರ.
ಗಣಪತಿ ಬಪ್ಪ.
ಈ ಸತಿ ಬೇರೆ ಕಲರ್.
ಹೌದು, ಒಂದೇ ಕಲರ್ ಚಂದ ಅನ್ಸುತ್ತ. ಶ್ರೀ ಏನದು? ಹಾ, ಜಯ ಗಣಪತಿ ಅನ್ನ. ನಡ್ರಿ.
ಹಾ
ಗಡ ಬಂದ್ ಜಲ್ದಿ ಬಂದ್ರಲ್ಲ.
ಗಡ ಅಣ್ಣ, ಮತ್ತೆ ಅದು ಮೆರವಣಿಗೆ ಇಲ್ಲಲ್ಲ ಸುಮ್ಮನೆ. ಹ್ಮ್ ಇಲ್ಲ, ಈಗ ಒಂಬತ್ತು ಇಲ್ಲ. ಏ ಹ್ಮ್ ಇದು ಇದು ಮನೆ ಆಡ್ತದೆ. ಏ ಇನ್ನೊಂದು.
ನೋಡ್ರಿ ಫ್ರೆಂಡ್ಸ, ಪೂಜಾಕ ಎಲ್ಲ ರೆಡಿ ಮಾಡ್ತೀನಿ. ರೆಡಿ ಮಾಡಿ ಮತ್ತೆ ನಿಮಗೆ ಸಿಗ್ತೀನಂತ. ಬರ್ರಿ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಅಣ್ಣ ಎಷ್ಟು ಪಟಾಕಿ ತಂದಾರಂತೇಳಿ. ಯಾವಾಗ ಪೂಜೆ ಆಗುತ್ತೆ ಯಾವಾಗ ಹೊಡಿದಾಗುತ್ತ ಗೊತ್ತಿಲ್ಲ. ಹೊರಗಡೆ ಹೋಗೊಂಬರ್ರಿ. ಇವ್ರೊಬ್ರು ಹೊಲಕ್ಕೆ ಹೋಗ್ಯಾರ, ಇನ್ನೂ ಯಾವಾಗ ಬರ್ತಾರೇನೋ. ಬಂದ್ರು. ಏ ಶ್ರೀ ಬರ್ತೈತಿ ಇಲ್ಲಿಂದ ವೈದಿಗ ಅಲ್ಲಿ ಹಾಕ್ಬೇಕಲ್ಲ. ಬಂದಪ್ಪ ರಾಜ, ರಾಜ ಹುಲಿ ಇಳಿಸೋಗ, ಮೇವ್ ಇಳಿಸೋಗು ಶ್ರೀ, ಮೇವ್ ಇಳಿಸೋಗ ಮೇವ್. ಮುತ್ಯ ಮಾಡಿದ್ದು, ಅಪ್ಪ ತಂದಿದ್ದು, ಮಗ ಇಳಿಸೋದು ಮೇವನ. ಹಾಂ ಅಪ್ಪು, ಇಬ್ಬರು ಕರ್ಕೊಂಡು ಹೋಗ್ಬಾರ ಒಂದು ರೌಂಡ್, ಓಮನ್ನ ಶ್ರೀಯನ್ನ. ಸರಿ ಕರ್ಕೊಂಡೋಕ ನಡಿ ಪಾಪ, ಕರ್ಕೊಂಡೋಕ ನಡಿ. ಗಾಡಿ ಮ್ಯಾಗ ಕುಂದ್ರಡಿ ನಡಿ, ಕುಂದ್ರಡಿ ಗಾಡಿ ಮ್ಯಾಗ. ಹ್ಞೂ ನಡಿ. ಹಾಂ ಕುಂದ್ರಡಿ, ಕರ್ಕೊಂಡೋಕ ನಡಿ.
ಹ್ಞೂ ಇಲ್ಲಿ ಓಯ್.
ಸರಿ ಸರಿ.
ಹಾ ಯಾರು?
ಅಲ್ಲಿ ಒಳಗೈತೆ, ಒಳಗೆ.
ಪಾಸ ಇಲ್ಲಿ ನೋಡ್ರು ಲೇ ಕಾಕ. ಅದೇ ಅಪ್ಪರ ಸಣ್ಣ ಚೀಲ, ದೊಡ್ಡ ಚೀಲ ಇಲ್ಲ, ಇದೇ ಸಣ್ಣದ.
ದ್ವಾರದಾಗ ಸಾಕು ಸಾಕು ದ್ವಾರ.
ದೊಡ್ಡದ ಮುತ್ತಾನ ಚೀಲ, ಅವಾಗ ಬಂದ ಚೀಲ.
ಹಾಂ ಹ್ಞೂ
ಅಲ್ಲ, ನೀನು ಕುಣಿದಾಗಲ್ಲ ಅವ್ರು ಕೂಡ.
ಅದ ಕುಣಿತ ಯಾವ ಕೂಡ ಕೂಡ
ಹ್ಮ್, ಕುಣಿದ ನೀವು ಹೋಗಿ ಓಡಕ್ಕೆ ಒಲೆಪ್ಪ ಯಪ್ಪ ದೇವ್ರು.
ಕೈ ಕೈ ಮುಚ್ಚಿ ಹೇಳ, ಕೈ ಮುಚ್ಚಿ.
ಯಾವ ಮೂರ ವಾವ್. ಕೈ
ಹಾ, ಸ್ವಲ್ಪ ಮನೆಗೆ ನೀರು ಹಚ್ಚರಿ ಸ್ವಲ್ಪ. ಏ ಹಾ ಅಷ್ಟೇ, ಹಾಂ ಸ್ವಲ್ಪ ಹಾಂ ಹಚ್ಚಿರ ಅದಕ್ಕೆ ಹಚ್ಚಿ ಸರಿಗೆ ಸಿಂಬ್ರಸ್ರಿ
ಆಗಳ ಇಲ್ಲಿ ಇದ್ರ ಬಂದೈತೆ ಅಭಿಷೇಕ ಗಣಪ.
ಹಾ ಹಾ ಪುಣ್ಯಾಗ.
ಇಲ್ಲಿ ಇಲ್ಲ, ಇಲ್ಲಿ ತನ ಹೊಡೆದ ಇದ್ರ ಮಠ.
ಹಾ, ಗೋಮಾತ ಗುಡಿಗೆ.
ಹಾ, ಹೋಗಿ ಅವ್ರು ಬಂದ.
ಸ್ವಲ್ಪ ವಿಭೂತಿ ಹಚ್ಚ ಹೊಸಕ್ಕೂ ನಡಿಲ್ ಬಟ್ಟಿಲೆ ಎಲ್ಲವಕ್ಕೂ ಮುಟ್ಟಿಸ್ರಿ.
ನೀ ಓಂಕಾರ
ಅವ ಅವನಿಂದ.
ಓಂಕಾರ ಡ್ಯಾನ್ಸ್ ಮಾಡ.
ಮಾಡಿ ಜಲ್ದಿ ಮಾಡು, ಮಾಡು, ಜಲ್ದಿ ಮಾಡು.
ಆಯ್ತಾ?
ಇದು ಮಾಡು.
ಊದ್ಬತ್ತಿ ಹಚ್ಚ್ರಿ. ಹೂ ಹೂವು ಏರ್ಸ್ರಿ ಮೊದಲು.
ಕೈ ಹಾಕಪ್ಪ.
ಹೂವು ಏರ್ಸ್ರಿ ಹೂವು.
ಹಾ.
ಹೂವು ಎಲ್ಲವಕ್ಕೂ ಗಣಪತಿಗೆ ಅವಕ್ಕೆ ಹೂವು ಏರ್ಸ್ರಿ.
ಇಲ್ಲ, ಅವಕ್ಕೆ ಅಲ್ಲಿ ಕೆಡಬೇಡ ಏನು.
ಅಕ್ಷತ ರೆಡಿ ಮಾಡ್ಕೊಂಡ್ರಿ ಅದಾವ ಕಾಯಿ ಇಟ್ಕೊಂಡ್ರೆ.
ಇಲ್ಲ, ಏನು ಕೆಡಬೇಡ.
ಏ ಒಳಗೆ ನಿಮ್ಮ ಅಪ್ಪ ಇರ್ತಾವ, ಒಳಗೆ ಕರ ಒಳಗೆ ಕರ.
ಬಾಯ್ ಬಾಯ್
ಓ, ಅಲ್ಲಿ ಮಾಮರ ಕಡೆ ಹೋಗು.
ಬಾಯ್.
ಇಲ್ಲೇ
ಒಳಗೋಗಿ.
ಒಂದ್ ಜರ ಒಳಗ್ ಬಿಟ್ರ ಆತ, ಹಿಂಗ್ ಉಸು ಹಾಕಿಡ್ತಾನೆ.
ಹತ್ತಿಡದಲ್ಲ, ಇವು ಎತ್ತದವ್ರು ಎತ್ತಿ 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 ಅವ್ರು ಬಂದಾರ.
ಈ ಹಣ್ಣಿನ ಮ್ಯಾಗೆಲ್ಲ ಹಾಕ್ರಿ ಹೂವು. ಹಾಂ, ಇಲ್ಲಿ ಹಾಂ ಏರ್ಸ್ರಿ ಹೂವು ಎಲ್ಲವಕ್ಕೂ.
ಹೋಗ್ಬೇಡ ಈಗ, ಹರಿಬೇಡ, ಹರಿಬೇಡ.
ಹಾಂ, ಇಲ್ಲಿ ಬ ಇದ್ರ ಹೂವು ಅದ ನೋಡ್ರಿ, ಏರ್ಸ್ರಿ.
ಜಲ್ದಿ ಮಾಡಿ, ಜಲ್ದಿ ಮಾಡಿ.
ಕಾಯಿ ಮ್ಯಾಗ ಒಂದು ಹೂವು ಇಡ್ರಿ.
ಅವ
ಆ ಚರ್ಗಿ ಮ್ಯಾಗ ಕಾಯಿ ಇಟ್ರಿ, ಕಾಯಿ ಮ್ಯಾಗ ಹೂವು ಇಡ್ರಿ. ಗಣಪತಿ ಪೂ ಕುಂಚಿಗೆ ಮ್ಯಾಗ ಒಂದು ಇಡ್ರಿ.
ಬಿಸಿಯಾಗಿಂದ.
ಹಾಯ್ ಹಾಯ್ ಹಾಯ್. ಮಾತವ್ರವ್ರು ಇನ್ನೂ ಅಲ್ಲೇ ಅದಾರ, ಮತ್ತೆ ಮನೆ ಕಡೆ ಹೋಗ್ಯಾರ.
ಬಂದಾರ.
ಒದ್ರೀನಿ ಮತ್ತೆ ಹಂಗೆ ಹೋಗಿ ಬರ್ತೀವಂದ್ರು ಹೊಂಡಕ್ಕೆ. ನಿಗಪ್ಪ ಫೋನ್ ಹಚ್ಚು.
ಹ್ಞೂ, ಆಯ್ತಾ? ಊದ್ಬತ್ತಿ ಹಚ್ಚ್ರಿ. ಕರ್ಪೂರ ಐತೆನ ಮಾಂತು. ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತುವೆ ನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ.
ಜಗದ್ಗುರು ಪಂಚಾಚಾರ ಪಂಚ ತುವೇನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ.
ಪರಶಿವ ಪಂಚಾಕ್ಷರಗಳಂದು ಉದಯಿಸಿ ಪರಮತವನು ಜಯಸಿ, ಉದಯಿಸಿ ಪರಮತವನು ಜಯಸಿ ಪರಿಪೂರ್ಣವೆನಸಿದ ಶಿವಮತವನು ನೆಲೆಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತುವೆ ನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತಿ ಸಮೂಹಕ್ಕೆ ಬೋಧಿಸಿ ವಿರತಿ ಸಮೂಹಕ್ಕೆ ಲಿಂಗಾನಂದದಿ ಲಿಂಗದೊಳಡಗಿದ ಮೈಮಾಸೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ
ತುವೇನಾರುತಿ ಪರಮ ಜಗ ಪಂಚಾಚಾರ
ಯತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ.
ಜಗದ್ಗುರು ಪಂಚಾಚಾರ್ಯ ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ ಜಗದ್ಗುರು ಸಾರ್ವಭೌಮರಾಗಿ ಗುರು ಕವಿ ಹರೇಶ್ವರ ಹೃದಯ ಕಮಲದೊಳು ನೆಲೆಸಿದ ಪೂಜರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಯತ್ತುವೆ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ವಿಶ್ವಕ್ಕೆ ಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವಕ್ಕೆ ಪಾಲಾಯ ಮಂಗಲಂ.
ಯತುವೆನಾರುತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ.
ಯಾರು ಅಂತೀರಿ ನಾವ ಇನ್ನೊಂದೆರಡು ಮಂಗಳಾರತಿ ಯಾವ
ಆಡ್ಬಿಡ್ರಿ, ನೀವೇ ಮುಗಿಸ್ಬಿಡ್ರಿ, ನೀವೇ ಮುಗಿಸ್ಬಿಡ್ರಿ.
ಅಷ್ಟು ಒಂದಿಲ್ಲ ಅಂದ.
ಹಾ, ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ.
ಓಂ ಮೂಲ ಬ್ರಹ್ಮಿ ಮುಕ್ತಿ ವಾಸನಿ ಮೂರು ಮೂರ್ತಿ ಹೆತ್ತ ಜನನಿ ಮುಟ್ಟಿ ಭಜಿಸಿದವನಿಗೆ ಆದಿ ನಿಶಯನಿ ಮೂಲ ದೇವತಿ ನೀನೇ ರುದ್ರಾಣಿ. ಜಯತು ಜಂಕಾರಿ ಜಯತು ಹುಂಕಾರಿ ಜಯತು ಶಾಕಂಬರಿ ಸರ್ವವಾಣಿ ಸಕಲ ಪ್ರಾಣಿ ಸಾಂಬನ ರಾಣಿ ಸಕಲ ಪದವಿಯನ್ನು ಕೊಡುವಳು ನೀನೇ ಭವನಿ. ನೀನೇ ಶಕ್ತಳು ನೀನೇ ಭಕ್ತಳು ನೀನೇ ಮುಕ್ತಳು ನೀನೇ ಸಕಲ ಲೋಕದ ಒಡೆದೇಳು. ನಿನ್ನ ನಾಮವೇ ಎನ್ನ ನಾಮವೇ ನಿನ್ನ ರೂಪವೇ ಎನ್ನ ರೂಪವೇ ನಿನ್ನ ಸೂತ್ರವೇ ಎನ್ನ ಚರಣವೇ ಎನಗೆ ನಿನ್ನ ಆನಂದದ ಹಸ್ತ ರೂಪವೇ. ಮುಟ್ಟದಿದ್ದರೆ ತಾಯಿ ನೆನೆಸಿದಿ ಮುಟ್ಟಿದರೆ ಮಾಯ ನೆನೆಸಿದಿ ಮೂರು ಲೋಕವ ಮುರಿದು ಒತ್ತಿದಿ ಮೂಲ ಮನುಷ್ಯರ ಮೂಲ ಸುಡಲಿಕ್ಕೆ ದುರ್ಗಿ ನೀನಾದಿ. ಆದಿಗೆ ಅಧಿಪತಿಯಾದಿ ಆತ್ಮಲಿಂಗಕ್ಕಾದಿ ಸತಿ ಪಾರ್ವತಿ ವೇದ ಪುರಾಣ ಓದಿ ಕಲಸಿದೆ ತಾಯಿ ನೀನೇ ಸರಸ್ವತಿ. ನಿನ್ನಂಗವೇ ಎನ್ನಂಗವೇ ನಿನ್ನ ಜ್ಞಾನವೇ ಎನ್ನ ಮಾಡಿದೆ. ಕುನ್ನಿ ಮನುಷ್ಯರಿಗೇನು ಗೊತ್ತು ಚೆನ್ನ ಬಗಳಾಂಬೆ ಎಲ್ಲಿ ಹೋದರು ಬೆಲ್ಲದಂತೆ ಮಾಡದಿರು ಬಲ್ಲಿ ಬಲ್ಲಿದವರು ಬಾಯಿಗೆ ಹಾಕಿದಗಳೇ ಬಲ್ಲಿ ಬಲ್ಲಿದವ್ರನ್ನ ಆಡಿದ ಹೋಳಿ ಪೂಜೆ ಮಾಡಿದಂಥವನಿಗೆ ಫಲವು ಕೊಡುವ ದೇವಿ. ಹೇಳೆ ತಲೆದೋಗಿ ನಿಂತವನಿಗೆ ಭಕ್ತನೆಂಬುವಳು ಓದಿ ಪೂಜಿಸಿದವನಿಗೆ ದರ್ಶನ ಕೊಡುವಳು. ಪುಸ್ತಕವನ್ನು ಬೆನ್ನಿಗೆ ಕಟ್ಟಿ ನಡೆದವನಿಗೆ ಸಹಸ್ರ ಹಿಡಿದು ಮುಂದೆ ನಡೆಸಿದಳು. ಶ್ರುತಿ ಮಾಡಿ ಮೋಕ್ಷ ಕೊಡುವಳು ವಸ್ತು ಭೀಮನ ಪುತ್ರನಾದವನಿಗೆ. ಓಂ ಭೂರ್ಭುವಸ್ಸವ ತಸ್ಮೈ ತುರುವಾರೇವಣಂ ಪರಿಭೋ ದೇವಸ್ಯ ಧೀಮಹಿ ದಿವ್ಯೋ ಯೋಧ ಪ್ರಚೋದ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಚೈತನ್ಯಂ ಶಾಶ್ವತಂ ಶಾಂತಂ ಉಮಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯನಂ ಪಾರ್ವತಿ ಪತೀಶ್ವರ ರಮ ಮಹಾದೇವ.
ಇನ್ನೊಂದು ಸ್ವಲ್ಪ ಹೋಗಿ.
ಶ್ರೀ ನೋಡಕ್ ನೀನ್ ನೋಡೋ ಪಟಾಕಿ ನೋಡು.
ಗುಡಿ ಬರ್ಲಿಲ್ಲ ಇವ್ರು, ಫೋನ್ ಹಚ್ಚಿದ್ನೆ.
ಬಂದಿದ್ದೀವಲ್ರಿ, ನೀವ್ ಈ ಕಡೆ ನಿಂತಿದ್ರಿ, ನಾ ಹಿಂದಗಡೆ ಬಂದಿರಿ. ಅರ್ಧ ಅರ್ಧ ಚಲೋ ಆಗಿತ್ರಿ.
ಆರ್ತಿ
ಅಮ್ಮಿ.
ಇದನ್ ಮಾಡಕತ್ತಿದ್ನ.
ಈಗ
ಶ್ರೀ ಇಲ್ಲಿ ಬಾಯಲ್ಲಿ ಕಾಣತ್ ಬಲ್.
ಅಲ್ಲಿ ಸಿಡಿದ್ರೆ ಅನಂತ ಸಿಡ್ತೇವು.
ಮತ್ತೆ ಮನೆ ಮನೆ ಕಟ್ಸಿ.
ಕಡ್ಡಿ ಕೊಟ್ಟು ನಾ ಪ್ಲೇವಕ್ಕ ಕಡ್ಡಿ ಹ್ಮ್ ನಾವು ಕಸ ಬರ್ಲಾರ್ದ ಕೈ ಹಿಡಿದ್ರೆ ಟಾಪ್ ಅಂತಾವು.
ಒಮ್ಮೆ ಹಚ್ರಿಪ್ಪ ಎಲ್ಲಾರು.
ಹೋಗ ಕಟ್ಕೊಟ್ಟು ಅದು ಕುಡಿಯಲ್ಲ.
ಏ ಇವು ಸೆಲ್ಫಿ ಹತ್ರ ಸೆಲ್ಫಿ ಏನು ಏನ್ರಿ ಮತ್ತೆ
ಹಚ್ಚಿ ಮರಿ ಮುಂದೆ ಹಿಡ್ಕೋಬೇಕು.
ಕೈ ಸುಡ್ತಾವ.
ಹೆಂಗ ಹಚ್ಚದ ಇದು ಇದಕ್ಕೆ ಹಚ್ಚೋದು ಅದಕ್ಕೆ
ನೀನೊಂದ್ ಹಸ್ತಿ. ಹಾ, ಇವನು ಅಣ್ಣ, ಇವನು ಒಂದ್ ಹಸ್ತಾನಂತ.
ಕಡ್ಡಿ ಪಡ್ನಿಲ್ಲ.
ಕಡಿ ಕೊಡಿ ನೋಡಿ.
ಕಡ್ಡಿ ಕೊಡೋದು.
ಹಸ್ತೀಯಾ ನೀನು? ಶ್ರೀ ಹಸ್ತಾನಂತ.
ಏ ಹೆಂಗ
ಅದು ಬೇಡ, ಅದು ಬೇಡ, ಅದು ಬೇಡ, ಕೈಯಾಗ ಹಿಡಿಯೋದಾಗ್ಬೇಕು.
ಹಿಂಗ ಇಡು, ಹಿಂಗ ಹಿಂಗ
ಕಡಿ ಪಣ್ಣ ಕೊಳ್ಳಿ.
ಕಡ್ಡಿ ಕೊಡ ಏ ಕೊಡ್ರಿ.
ಏ ಕಡಿ ಅದಕ್ಕೆ ಅದಕ್ಕೆ ಹಿಂಗೆ ಇಟ್ಕೊಂಡ್ ಕಡಿಯಪ್ಪ.
ಸೆಲ್ಫಿ
ಯಾವ್ದು
ಹೆಂಗಂದ್ರಪ್ಪ ಅದು?
ಇದ್ರ
ಗೊತ್ತಿಲ್ಲ.
ಸರಿ ಹಿಡ್ಕೊ.
ಕಡ್ಡಿ ಕೊಡ ಇದು
ಅದ್ರ ಮುಂದೆ ಅಷ್ಟೇ ಹತ್ತಣ್ಣ ಸೆಲ್ಫಿ.
ಹಿಡ್ಕೋಬೇಕಂತ ಕೈಯಾಗಿದ.
ಮಕ್ಕಳ ಮುಂದೆ ಹಿಡ್ಕೋಬೇಕನ್ನ.
ಬಾಯ್ ಬಾಯ್.
ಮಕ್ಕಳ ಮುಂದೆ ಹಿಡ್ಕೋರದ ಸೆಲ್ಫಿ ಅಂದ್ರ ಹತ್ತತ್ತ. ಶ್ರೀ ನೀ ಹಚ್ಚೋಗು, ಹಚ್ಚೋಗು.
ಮತ್ತೆ ಎಲ್ಲಿಗೆ ಹಿಡ್ದ ಮತ್ತೆ.
ಅವನ್ ಒಕ್ಕ ನೋಡ್ರಿ ಅವ್ನಿಗೆ ಎಷ್ಟು ಧೈರ್ಯ ಅದ.
ಏ ಬಾಯ್ ಕಡೆ.
ಕಡಿ ಪಟ್ ನೀನ್ ಕಡಿ ಪಟ್ಲಿ.
ಸೆಲ್ಫಿ.
ಅಯ್ಯೋ, ಕಪ್ಪತ್ ಮಾಡಕ್ ಸೆಲ್ಫಿ ಆಡೋದು.
ಹಾ
ಏನ ಸೆಲ್ಫಿ?
ಇದಾರ.
ಫೋಟೋ ಹೊಡ್ಯಾಕತ್ತಣ್ಣ ಅದು.
ಏನ್ ಸೆಲ್ಫಿ?
ಬಿಡು ಯಪ್ಪ ಅದನ್ನ.
ಇನ್ನೊಂದು
ಎಲ್ಲಿರಿ ನಡ್ ಹ್ಮ್
ಚೆನ್ನಾಗಿ
ಅಣ್ಣ ಹಾಡ ಹಚ್ಬೇಕಿಲ್ಲ
ಹಾಂ ಹಾಂ.
ಈಗ ವಿಡಿಯೋ ಮಾಡೀನಿ, ಬೇಕಾದ್ರೆ ಸ್ವಲ್ಪ ಮ್ಯೂಸಿಕ್ ತೊಗೊಳಕ್ ಬರ್ತದ.
ಇಲ್ಲಿಂದ್ರ ಇದಾಕಿತ್ತು.
ಹುಡುಗರು ಕಂಡಪ್ಲಿ ಹಚ್ಚಿ ದೂರ ಕರ್ರಿ.
ಹೌದು, Siddarth Family.
ಅದು ಕುಡಿ.
ಅವ ನೋಡಲ್ ಶ್ರೀ.
ಅಲ್ಲಿ
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ.
D J D J Shreyas Shreyas B N K B N K
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತವೆಂದು ಹಾಡು, ಗಾದಿ ಮಾಡು. ಲೈಫಲ್ಲಿ ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ.
D J D J Shreyas Shreyas B N K B N K B N K B N.
Hi friends, ಈಗ ನಾನು ಲಾಗ್ ಎಂಡ್ ಮಾಡಿದ್ರೆ ಅಂದ್ಕೊಂಡು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡಿರಿ. ಇವತ್ತಿನ ಲಾಗ್ ಹೆಂಗಿತ್ತು ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಗೆ ಗಣಪತಿ ಕೂಡ ಹೆಂಗದ, ಅದ್ರ ಡೆಕೋರೇಷನ್ ಹೆಂಗೆ ಮಾಡೀವಿ, ಇನ್ನೂ ಜಾಸ್ತಿ ವಿಡಿಯೋ ತೊಗೊಳೋದಿತ್ತೆ. ಮತ್ತು ಇವತ್ತು ಕೊಂಡ ಅಂತೇಳಿ ಮಾಡ್ತಾರೆ ಇಲ್ಲಿ ನಮ್ಮ ಊರಾಗ, ಅದ್ರದ್ದೇ ಒಂದು ಸಪ್ರೇಟ್ ವಿಡಿಯೋ ಹಾಕ್ತೀನಿ ನಾನು. ಈ ವಿಡಿಯೋ ಜೊತೆಗೆ ಹಾಕಿದ್ರೆ ಲೆಂತಿನೂ ಆಗ್ತೈತಿ, ಮತ್ತು ಇದು ಗಣಪತಿ ವಿಡಿಯೋ ನಿಮಗೆ ಪೂರ್ತಿಯಾಗಿ ನೋಡೋಕೆ ಇದು ಅನ್ಸಂಗಿಲ್ಲ. ಅದು ಶಾರ್ಟ್ ವಿಡಿಯೋದೊಳಗನೆ ಸುಮ್ಮನೆ ಒಂದು ಎಂಟು ನಿಮಿಷದ ಇರ್ಬೋದೇನೋ ಅಷ್ಟೇ. ಅದನ್ನು ಸಪ್ರೇಟ್ ಒಂದು ವಿಡಿಯೋನ ಹಾಕ್ತೀನಿ. ಯಾವ ಕೊಂಡ ನನಗೂ ಗೊತ್ತಿದ್ದಿಲ್ಲ, ಕೊಂಡ ಅಂತಂದ್ರೆ ಯಾವ ಥರ ಆಡ್ತಾರ, ನಾವು ಒಂದು ಸಲನೂ ನೋಡಿದ್ದಿಲ್ಲ. ಇಪ್ಪತ್ತು ವರ್ಷ ಗ್ಯಾಪ್ ಆಗಿತ್ತಂತ, ಮುಂಚೆ ಎಲ್ಲರೂ ಆಡ್ತಿದ್ರಂತ. ಇಪ್ಪತ್ತು ವರ್ಷ ಗ್ಯಾಪ್ ಆದಮೇಲೆ ಇವಾಗ ಮತ್ತೆ ರೀಸೆಂಟಾಗಿ ನಾಲ್ಕು ವರ್ಷ ಆಯ್ತಂತ್ರಿ ಮತ್ತೆ ಆಡಾಕತ್ತಾರ ಕೊಂಡ ಅಂತ ಹೇಳ್ಕಿಸಿ. ಭಾಳ ಚಂದ ಅನ್ಸುತ್ತೆ, ಡಿಫ್ರೆಂಟ್ ಅಂತ ಐತಿ. ಅದನ್ನು ಕೂಡ ನೀವು ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತೊಂದು ಸಲ ಹೇಳ್ತೀನಿ, ನಮ್ಮ ಮನೆ ಗಣಪತಿ ಹೆಂಗಾಗೈತಿ ಎಲ್ಲ ಅಣ್ಣ ಡೆಕೋರೇಷನ್ ಮಾಡ್ಯಾನ. ನಮ್ಮ ಮನೆ ಡೆಕೋರೇಷನ್ ಎಲ್ಲ ಸೆಟ್ ಅದಾವು. ಯಾಕಂದ್ರೆ ಅಣ್ಣ ಮದ್ವೆ ಡೆಕೋರೇಷನ್, ಬರ್ಡೇ, ಸೀಮಂತ ಯಾವುದೇ ಆದ್ರೂ ಡೆಕೋರೇಷನ್ ಮಾಡ್ತಾರೆ ನೋಡ್ರಿ. ಹಾಗಾಗಿ ಅವೆಲ್ಲ ನೋಡಕ್ಕೆ ಚಂದ ಅನ್ಸುತ್ತೆ. ಪಟಾಕಿ ಹೊಡೆದಿದ್ದಿರ್ಬೋದು, ಸಿಕ್ಕಾಪಟ್ಟೆ ಪಟಾಕಿ ಬೇರೆ ಹುಡುಗರೆಲ್ಲ ಹೊಡೆದ್ರು. ಮತ್ತು ನಾನು ಒಂದು ಎರಡು ಸ್ರೀ ನೆಕ್ಸ್ಟ್ ಇನ್ನೂ ಅದಾವು. ಅವು ಹೋಗೋ ಟೈಮ್ದಾಗ ಗಣಪತಿ ಕಳಿಸ್ತಾರೆ ನೋಡ್ರಿ, ಆ ಟೈಮ್ದಾಗ ಮತ್ತು ನಾವು ಎಂಜಾಯ್ ಮಾಡ್ತೀವಂತ. ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೈತಿ, ಈಗ ಸದ್ಯಕ್ಕೆ ಮಲ್ಕೋತೀನಿ. ಓಕೆ ಫ್ರೆಂಡ್ಸ, ಬಾಯ್.